Honnavara ತಾಲೂಕಿನ ಕೆರೆಕೋಣ ಕೊಂತಪಾಲ ಶ್ರೀ ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಶರನ್ನವರಾತ್ರಿ ನಿಮಿತ್ತ ಚಂಡಿಕಾಯಾಗ, ವಿಶೇಷ ಪೂಜೆ, ಪುನಸ್ಕಾರ ಹಾಗೂ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರಿಂದ ಭಕ್ತಿ ಭಜನೆ ನಡೆಯಿತು. ತಾಲೂಕಿನ ಪ್ರಸಿದ್ಧ ದೇವಿ ಕ್ಷೇತ್ರಗಳಲ್ಲಿ ಒಂದಾದ ಕೊಂತಪಾಲ ಚೌಡೇಶ್ವರಿ ದೇವಿಯ ಸನ್ನಿಧಿಯು ಹೊನ್ನಾವರದಿಂದ ಅರೆಅಂಗಡಿ ಮಾರ್ಗವಾಗಿ ಕ್ರಮಿಸಿದಾಗ 18 ಕಿಲೋಮೀಟರ್ ಅಂತರದಲ್ಲಿ ಸಿಗುತ್ತದೆ. ಸದ್ಗುರು ಶ್ರೀ ಶ್ರೀಧರರ ಪ್ರೇರಣೆಯಿಂದ ಪ್ರತಿಷ್ಠಾಪನೆಗೊಂಡ ಈ ತಾಯಿಯು ತನ್ನ ಅಪಾರ ಶಕ್ತಿ ಹಾಗೂ ಮಹಿಮೆಯಿಂದ ಊರು ಪರ ಊರಿನ ಭಕ್ತರಿಗಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳಿಂದಲೂ ಬರುವ ಭಕ್ತರ ಕೋರಿಕೆಯನ್ನ ಈಡೇರಿಸುತ್ತಾ ಕರುಣಾಮಯಿಯಾಗಿದ್ದಾಳೆ. ಇಲ್ಲಿನ ಧರ್ಮದರ್ಶಿಗಳಿಗೆ ಮೈದರ್ಶನ ಬಂದು ಭಕ್ತರ ಸಮಸ್ಯೆಗಳನ್ನು ಆಲಿಸಿ ಅವರ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ನೀಡುವ ಮಹಾಮಾತೆಯಾಗಿದ್ದಾಳೆ. ಅಂತೆಯೇ ಶರನ್ನವರಾತ್ರಿ ಪ್ರಯುಕ್ತ ಈ ದೇವಿಯ ಸನ್ನಿಧಿಯಲ್ಲಿ ಚಂಡಿಕಾಯಾಗ, ಪೂಜೆ, ಅನ್ನ ಸಂತರ್ಪಣೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ನಂತರ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರನ್ನ ಒಳಗೊಂಡ ಹರಡಸಿಯ ನರಸಿಂಹನಾಯ್ಕ ತಂಡದವರಿಂದ ಭಕ್ತಿ ಭಜನಾ ಕಾರ್ಯಕ್ರಮ ನಡೆಯಿತು. ಮಾರುತಿ ನಾಯ್ಕ್ ಕೂಜಳ್ಳಿ, ಮಾರುತಿ ನಾಯ್ಕ್ ಹಿರೇಬೈಲ್ ಮತ್ತು ಕುಮಟಾದ ನಾದಶ್ರೀ ಕಲಾಕೇಂದ್ರದ ವಿದ್ಯಾರ್ಥಿನಿ ಬಿಂದು ನಾಯ್ಕ್ ಸುಮಧುರವಾಗಿ ಹಾಡಿದರು. ಪೂರಕವಾಗಿ ವಿಜಯ್ ಮಹಾಲೆ ಕುಮಟಾ ಕೀಬೋರ್ಡ್ ಸಾಥ್ ನೀಡಿದರು ಹಾಗೂ ಪ್ರದೀಪ್ ಭಂಡಾರಿ ಕೆರೆಕೋಣ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರಗನ್ನ ಹೆಚ್ಚಿಸಿದರು.
ಚೆಲುವ, ನೋಡ ನೋಡ ಶ್ರೀಹರಿತಾನೆಂತ ಚೆಲುವ, ನೋಡ ನೋಡ ಗೋಪಾಲ ಕೃಷ್ಣ ಎಂತ ಚೆಲುವ, ನೋಡ ನೋಡ ಶ್ರೀಹರಿತಾನೆಂತ ಚೆಲುವ, ನೋಡ ನೋಡ ರುಕ್ಮಿಣಿ ಪ್ರಿಯ ಎಂತ ಚೆಲುವ, ನೋಡ ನೋಡ ರುಕ್ಮಿಣಿ ಪ್ರಿಯ ಎಂತ ಚೆಲುವ, ನೋಡ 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 ಗೋಪಾಲ ಕೃಷ್ಣ ಎಂತ ಚೆಲುವ, ನೋಡ ನೋಡ ಶ್ರೀಹರಿತಾನೆಂತ ಚೆಲುವ, ನೋಡ ನೋಡ ಶ್ರೀಹರಿತಾನೆಂತ ಚೆಲುವ.
ಧರ್ಮದರ್ಶಿ ಕುಟುಂಬದವರು ಹಾಗೂ ಆಡಳಿತ ಮಂಡಳಿಯವರು ಕಲಾವಿದರನ್ನ ಗೌರವಿಸಿ ಸತ್ಕರಿಸಿದರು. ಈ ವೇಳೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿ ತಮ್ಮ ಶಕ್ತಿಗೆ ಅನುಸಾರವಾಗಿ ಸೇವೆಯನ್ನ ಸಲ್ಲಿಸಿ ಶ್ರೀದೇವಿಯ ಅನುಗ್ರಹವನ್ನ ಪಡೆದು ಪುನೀತರಾದರು. Nudisiri news desk, Honnavar.